ಇಪ್ಪತ್ತೈದು ವರ್ಷದ ಹಿಂದೆ ಜನಿಸಿದ ಯಾರೂ ಕೂಡ Shree Perne Muchilot Bagavathi Kshetra ಕಳಿಯಾಟ ಮಹೋತ್ಸವವನ್ನು ಕಂಡಿರಲಿಕ್ಕಿಲ್ಲ. ಪಡಿಪೆಯಲ್ಲಿ ಕಾರಣವರಾಗಲಿ, ಅಚ್ಚಮ್ಮಾರರಾಗಲಿ, ಯಜಮಾನರಾಗಲಿ, ಯಾರೇ ಆಗಿರಲಿ, ಪಡಿಪೆಯ ಒಂದು ಗೌರವ ಅಂತಿದೆ. ಆ ಗೌರವಕ್ಕೆ ಕುಂದು ಬರುವ ರೀತಿಯಲ್ಲಿ ಯಾರೂ ವರ್ತಿಸಬಾರದು. ಶ್ರೀ ಕ್ಷೇತ್ರ ಯಾರ ಅಪ್ಪನ ಪಿತ್ರಾರ್ಜಿತ ಸೊತ್ತು ಅಲ್ಲ. ಈ ಕ್ಷೇತ್ರ ಪ್ರತಿಯೊಬ್ಬ ವಾಣಿಯನ ಆಸ್ತಿ. ಕಡ್ಡಿಗಳು ಬಿಡಿ ಬಿಡಿಯಾಗಿ ಚೆಲ್ಲಿಕೊಂಡಿವೆ. ನಿಮಗೆ ಏನು ಮಾಡ್ಲಿಕ್ಕೆ ಆಗ್ತದೆ ಆ ಕಡ್ಡಿಯಿಂದ? ಆ ಒಂದು ಕಡ್ಡಿಯಿಂದ ನಿಮಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಎಲ್ಲ ಚೆಲ್ಲಿದ ಕಡ್ಡಿಗಳನ್ನು ತಕೊಂಡು ಹೋಗಿ ಒಟ್ಟು ಮಾಡಿ ಒಂದು ಹಗ್ಗ ಕಟ್ಟಿ ಅದು ಹಿಡಿಸುದಿ ಆಗ್ತದೆ. ಕಡ್ಡಿಗಳು ಬಿಡಿ ಬಿಡಿಯಾಗಿದ್ದರೆ ಯಾವ ಕರ್ಮಕ್ಕೆ? ಒಗ್ಗೂಡಿದರೇನೆ ಪೊರಕೆ. ಆ ಪೊರಕೆ ನಮಗೆ ಬಿಡಿಸಿ ಏನು ಮಾಡ್ಲಿಕ್ಕೆ ಆಗ್ತದೆ, ಶುದ್ಧ ಮಾಡ್ಲಿಕ್ಕೆ ಆಗ್ತದೆ. ಒಂದೊಂದು ಕಡ್ಡಿಯಿಂದ ಏನು ಅದು ಇದು ಒಗ್ಗಟ್ಟಿನ ಬಲ ಅಂತ. ನೆಲಪಣಿ ಅಂದ್ರೆ ನೆಲದ ಕೆಲಸ, ಅದನ್ನು ಕೂಡ ಬೆಳಿಗ್ಗೆ ಮಾಡಿ ಮುಗಿಸಿದ್ದೇವೆ. ಈಗ ಈ ಸುಂದರವಾದ ಆಮಂತ್ರಣ ಪತ್ರಿಕೆ, ಕಳಿಯಾಟ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಬಹಳ ಸಂತೋಷದಿಂದ ಬಿಡುಗಡೆಗೊಳಿಸಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಈಗ ನಿಮಗೆ ಅನಿಸಿರ್ಬೋದು, ಈ ಯಕ್ಷಗಾನ ಬಯಲಾಟದಲ್ಲಿ ಬೆಳಗ್ಗಿನ ಜಾವಕ್ಕೆ ಕಣ್ಣು ಕೂರುವಾಗ ಬಣ್ಣದ ವೇಷ ಬರೋ ಕ್ರಮ ಉಂಟು. ಈ ಯಜಮಾನರು ಯಾವಾಗ ಬರುವಾಗಲೂ ನಮಗೆ ಹಸಿವೆ ಅಂತ, ಹೊಟ್ಟೆ ಹಸಿವಾಗ ಯಜಮಾನರು ಬಂದು ಮಾತಾಡಲಿಕ್ಕೆ ನಿಲ್ತಾರೆ. ನನ್ನ ತಪ್ಪಲ್ಲ, ನಾನು ಆಗ್ಲೇ ಇಲ್ಲಿ ಬಂದಿದ್ದೇನೆ, ತುಂಬಾ ಕಾರ್ಯಗಳಿವೆ, ಆ ಕಾರ್ಯ ಮುಗಿಯದೆ ಇಲ್ಲಿ ಸಭೆ ಮಾಡ್ಲಿಕ್ಕೆ ಆಗುದಿಲ್ಲ, ತಪ್ಪು ಯಾರಿಗೂ ಅಲ್ಲ. ಇರಲಿ, ನಾನು ಕೆಲವೆಲ್ಲ ವಿಷಯಗಳನ್ನು ಮಾತಾಡಬೇಕು ಅಂತ ಯೋಚಿಸಿದ್ದೆ, ಆದರೆ ಅದನ್ನು ಇವತ್ತು ನಾನು ಮಾತಾಡುವುದಿಲ್ಲ, ಯಾಕೆ ಸಮಯಾವಕಾಶ ಇಲ್ಲ. ಕ್ಷಿಪ್ರದಲ್ಲಿ ಒಂದು ಮಹಾಸಭೆಯನ್ನು ಕರೀಲಿಕ್ಕಿದ್ದೇವೆ. ಆ ಮಹಾಸಭೆಯಲ್ಲಿ ಸ್ವಲ್ಪ ಬೇಗನೆ ಬಂದು, ನಿಮಗೆ ಹಸಿವಾದಕ್ಕಿಂತ ಮೊದಲೇ ಬಂದು ನಾನೊಂದು ಕಾಲು ಗಂಟೆ ಮಾತಾಡ್ತೇನೆ. ಇಪ್ಪತ್ತು ವರ್ಷಗಳ ನಂತರ ಒಂದು ಕಳಿಯಾಟ ಮಹೋತ್ಸವವನ್ನು ಕಣ್ತುಂಬ ನೋಡಿ ಕಣ್ತುಂಬಿಕೊಳ್ಳುವಂತಹ ಒಂದು ಸೌಭಾಗ್ಯವನ್ನು ನಮ್ಮ ಭಗವತಿ ಮತ್ತು ಪರಿವಾರ ದೈವಗಳು ನಮಗೆ ಒದಗಿಸಿವೆ. ಇದು ದೊಡ್ಡ ಸೌಭಾಗ್ಯ ಅಂತ ಹೇಳಬೇಕು. ಇಪ್ಪತ್ತೈದು ವರ್ಷದ ಹಿಂದೆ ಜನಿಸಿದ ಯಾರೂ ಕೂಡ Shree Perne Muchilot Bagavathi Kshetra ಕಳಿಯಾಟ ಮಹೋತ್ಸವವನ್ನು ಕಂಡಿರಲಿಕ್ಕಿಲ್ಲ.
ಕೆಲವರು ನಾಲ್ಕೈದು ವರ್ಷದ ಮಕ್ಕಳಾಗಿರುವ ಕರೆಕ್ಟ್ ಆಗಿರ್ಬೋದು, ಅವರಿಗೆ ಅದು ನೆನಪಿರ್ಲಿಕ್ಕಿಲ್ಲ. ಆದರೆ ಈಗ ಮತ್ತೆ ಆ ಮಹೋತ್ಸವವನ್ನು ನೋಡಿ ಕಣ್ಣು ತುಂಬಿಕೊಳ್ಳುವಂತ ಒಂದು ಸುಯೋಗ ನಮಗೆ ಬಂದಿದೆ. ಈ ಕಳಿಯಾಟ ಮಹೋತ್ಸವವನ್ನು ಬಹಳ ಸುಂದರವಾಗಿಯೂ ಅಚ್ಚುಕಟ್ಟಾಗಿಯೂ ಮಾಡುವಂತಹ ಜವಾಬ್ದಾರಿ ನಮ್ಮ ಎಲ್ಲರ ಮೇಲಿದೆ. ಇದಕ್ಕಾಗಿ ನಾವು ಈಗಾಗಲೇ ಬೇರೆ ಬೇರೆ ಕಮಿಟಿಗಳನ್ನು ರೂಪೀಕರಿಸಿದ್ದೇವೆ, ಸಬ್ ಕಮಿಟಿಗಳನ್ನು ಮಾಡಿದ್ದೇವೆ. ಇವರು ಪ್ರತಿಯೊಬ್ಬರು ಆಯಾ ಕಮಿಟಿಯವರು ತಮ್ಮ ಜವಾಬ್ದಾರಿಗಳನ್ನು ಅರಿತು ಕೆಲಸ ಮಾಡುವ ಅವಶ್ಯಕತೆ ಇದೆ. ಈ ಕಳಿಯಾಟ ಮಹೋತ್ಸವಕ್ಕೆ ನಮ್ಮ ಊರವರು ಮಾತ್ರ ಬರುವುದಲ್ಲ, ಪರ ಊರಿನಲ್ಲೂ ಬರ್ತಾರೆ, ಬೇರೆ ಸ್ಟೇಟ್ಗಳಿಂದಲೂ ಬರ್ಬೋದು, ಬೇರೆ ಬೇರೆ ಅಂತ ಅತಿಥಿಗಳನ್ನು ಸರಿಯಾದ ರೀತಿಯಲ್ಲಿ ಸತ್ಕರಿಸಿ ಕಳಿಸುವ ಜವಾಬ್ದಾರಿ ಕೂಡ ನಮಗಿದೆ. ಹೊಸಬರಾಗಿ ಬರುವವರಿಗೆ ಇಲ್ಲಿಯ ರೀತಿ ನೀತಿಗಳು ಗೊತ್ತಿರುವುದಿಲ್ಲ. ಅವರಿಗೆ ಇಲ್ಲಿ ರೀತಿ ನೀತಿಗಳನ್ನು ಹೇಳಿ ಮುಂದೆ ಕರ್ಕೊಂಡು ಹೋಗಲಿಕ್ಕೆ ಹೊರತು ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವು ಯಾವತ್ತೂ ಕೋಪಗೊಳ್ಳಬಾರದು, ದರ್ಪದಿಂದ ವರ್ತಿಸಬಾರದು. ಅವರಿಗೆ ಗೊತ್ತಿಲ್ಲ, ತಪ್ಪು ನಡಿ ನಡೆದು ಹೋಗ್ಬೋದು. ಅದನ್ನು ಸಮಾಧಾನ ರೀತಿಯಲ್ಲಿ ನಾವು ಅವರಿಗೆ ತಿಳಿ ಹೇಳಿ ಕಳಿಸಿಕೊಳ್ಬೇಕು. ಪ್ರತಿ ಬಂದವರಿಗೆ ಎಲ್ಲರೂ ಬಾಯಾರಿಕೆ, ಅನ್ನಪ್ರಸಾದ ತಲುಪುವ ಹಾಗೆ ವ್ರತನ ಕೂಡ ನಾವು ನೋಡಿಕೊಳ್ಬೇಕು. ಆ ಜವಾಬ್ದಾರಿ ನಮಗಿದೆ. ಈ ಕ್ಷೇತ್ರ ಕ್ಷೇತ್ರದ ಈ ಕಳಿಯಾಟ ಮಹೋತ್ಸವಕ್ಕೆ ಬಂದವರು ಬೇರೆ ಕಡೆಗೆ ಹೋಗಿ ಈ ಕ್ಷೇತ್ರದ ವೈಭವವನ್ನು ಸಾರುವಂತಾಗಬೇಕು. ವಾಣಿಯ ಸಮುದಾಯದವರ ಒಳ್ಳೆತನವನ್ನು, ಅವರ ಕಾರ್ಯದಕ್ಷತೆಯನ್ನು ಹೊಗಳುವಂತಾಗಬೇಕು ಹೊರತು ಕುಂದು ಕೊರತೆಗಳನ್ನು ಹೇಳಿ ನಗೆ ಪಟ್ಲಿಗೆ ನಾವು ಗುರಿಯಾಗುವಂತೆ ಯಾವತ್ತೂ ಮಾಡಬೇಡಿ ಅಂತ ನಾನು ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ. ಇಲ್ಲಿ ಕಾರ್ನವರು, ಚೆಟ್ಯಾನರು, ಜಂಜಡಕ್, ಪಟ್ಟಿಕ್ಕಾರ, ಚೇನಪ್ಪರು ಇವರೆಲ್ಲ ಇದ್ದಾರೆ. ಇವರೆಲ್ಲರಿಗೂ ಪ್ರತಿಯೊಬ್ಬರಿಗೂ ಅವರವರ ಜವಾಬ್ದಾರಿ ಇದೆ, ಅವರವರ ಕೆಲಸಗಳಿವೆ. ಇದರಲ್ಲಿ ಹೆಚ್ಚಿನ ಜವಾಬ್ದಾರಿ ಇರುವುದು ಕಾರ್ನರವರಿಗೆ ಅಂತ ನನ್ನ ಅಭಿಪ್ರಾಯ. ಅಚ್ಚಮ್ಮಾರರು, ನಾಲ್ಕಿಯಾರರು ಒಳಗಿನ ಕೆಲಸವನ್ನು ಸುಸೂತ್ರವಾಗಿ ಮಾಡಿಕೊಂಡು ಹೋಗ್ತಾರೆ ಎಂಬ ಒಂದು ವಿಶ್ವಾಸ ನನಗಿದೆ. ಕಮಿಟಿ ರೂಪೀಕರಣ ಆಗಿದೆ, ಅವರ ಕೆಲಸ ಮಾಡ್ತಾರೆ, ನಾವು ಏನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ಅಂತ ಕಾರ್ನವರು ಕೈಗಟ್ಟಿ ಕೊಡುವಂತಿಲ್ಲ. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಕಾರ್ನವರು ಗಮನಿಸಬೇಕು. ತಪ್ಪಿದ್ರೆ ಕಮಿಟಿಯವರಿಗೆ ಹೇಳಬೇಕು. ಏನಾದ್ರೂ ಹೆಚ್ಚಿನ ಕೆಲಸಗಳು ಮಾಡಬೇಕಿದ್ರೆ ಅದನ್ನು ಅವರಿಗೆ ತಿಳಿಸಿಕೊಳ್ಬೇಕು ಹೊರತು ಯಾವತ್ತೂ ನೀವು ನಿಷ್ಠೆಯಾಗಿ ಇರಬೇಡಿ. ನಿಮಗೆ ನಿಮ್ಮದೇ ಆದ ಅಧಿಕಾರ ಇದೆ.
ಹಾಗೆ ಅಂತ ಎಲ್ಲವೂ ನಾನೇ ಅಂತ ತಿಳ್ಕೊಳ್ಬೇಡಿ ನೀವು, ಅದು ತಪ್ಪಾಗ್ತದೆ. ಒಬ್ಬರ ನಿರ್ಧಾರ ಅಲ್ಲ, ಒಬ್ಬರು ಅಥವಾ ಇಬ್ಬರು ಹೇಳಿದಂತೆ ಈ ಕ್ಷೇತ್ರದ ಕಾರ್ಯಗಳು ನಡೀಬೇಕು ಅಂತ ಯಾರು ಭಾವಿಸದಿದ್ರೆ ಅದು ಮೂರ್ಖತನ. ಅದು ಯಾವತ್ತೂ ನಡೆಯುವುದಿಲ್ಲ, ನಡೀಬಾರದು. ಪ್ರತಿ ಒಂದು ವಿಚಾರವನ್ನು ನಾವು ವಿಮರ್ಶಿಸಿ ಚರ್ಚಿಸಿ ಪಡಿಪ್ಪರಲ್ಲಿ ಒಂದು ಯೋಗ್ಯವಾದ ತೀರ್ಮಾನವನ್ನು ತಗೊಳ್ತೇವೆ. ಅದಕ್ಕೆ ಪಡಿಪ್ಪರ ತೀರ್ಮಾನ ಅಂತಲೇ ಹೆಸರು. ಇದನ್ನು ಹೊರಗೋಗಿ ಪ್ರಶ್ನಿಸುವಂತಿಲ್ಲ. ಅದಂಗನೆ ಅದಂಗನೆ ಆಯ್ತು, ಹಿಂಗನೆ ಅದಂಗನೆ, ಅಂಗನೆ പറഞ്ഞ എങ്ങനെ, ಅದು ಎಂಥದಿದ್ರೂ ಕೂಡ ನೀವು ಪಡಿಪ್ಪರಲ್ಲಿ ಹೇಳಬೇಕು. ಅಲ್ಲಿ ತೀರ್ಮಾನ ಆದ ನಂತರ ನಾವು ಹೊರಗೆ ಬಂದು ಅದನ್ನು ಹೇಳಿಕೊಂಡು ಬರೋದು ನಮಗೆ ಹೇಸಿಗೆ. ಆ ಕೆಲಸ ಯಾರೂ ಮಾಡಬೇಡಿ. ಮತ್ತೆ ಕಾರಣದಲ್ಲಿ ಒಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರಿಗೆ ಮಹತ್ವ ಜವಾಬ್ದಾರಿ ಅಂತ ಈಗಾಗಲೇ ನಾನು ಹೇಳಿದ್ದೇನೆ. ಪಡಿಪೆಯಲ್ಲಿ ಕಾರಣವರಾಗ್ಲಿ, ಅಚ್ಚಮ್ಮಾರರಾಗ್ಲಿ, ಯಜಮಾನರಾಗ್ಲಿ, ಯಾರೇ ಆಗಿರಲಿ, ಪಡಿಪೆಯ ಒಂದು ಗೌರವ ಅಂತಿದೆ. ಆ ಗೌರವಕ್ಕೆ ಕುಂದು ಬರುವ ರೀತಿಯಲ್ಲಿ ಯಾರೂ ವರ್ತಿಸಬಾರದು. ಯಾಕಂದ್ರೆ ಅಚ್ಚಮ್ಮಾರರು ಕಾರಣವರು ಯುವಕರಿಗೆ ಬುದ್ಧಿ ಹೇಳುವಂತವರು. ಅಂಗನೆ ಹಾಕಂಡ ಇದು ಸರಿಯಿಲ್ಲ, ಹಿಂಗ್ ಈ ಬೈಕ್ ಪೋಣೋ ಅಂತ ಹೇಳೋರು ಅವರು. ಅವರೇ ತಪ್ಪು ಮಾಡಿಬಿಟ್ರೆ ನಮಗೆ ಹೇಳುವ ಅಧಿಕಾರವನ್ನು ನಾನು ಕಳ್ಕೊಳ್ತೇನೆ. ಈಗ ನಾನು ಯಜಮಾನರು ಯಜ ಯಜಮಾನರು ನನ್ನ ಹೊತ್ತುಕೊಂಡೋಗಿ ನೀವು ಅಲ್ಲಿ ಕುರ್ಚಿಯಲ್ಲಿ ಕೂರಿಸಿದ್ದೀರಿ, ಹೌದಾ? ಹತ್ತು ಜನ ಬಂದು ನಮಸ್ಕಾರ ಮಾಡ್ತಾರೆ, ಯಜಮಾನರ ಕರೀತಾರೆ, ಗೌರವಿಸ್ತೀರಿ. ಈ ಗೌರವವನ್ನು ಕಾಪಾಡಿಕೊಳ್ಳುವ ಕರ್ತವ್ಯ ನನ್ನದು. ನಾನು ಏನಾದರೂ ಹುಚ್ಚು ಹುಚ್ಚು ಮಾತನಾಡಿದ್ರೆ, ಏನಾದ್ರು ನನ್ನ ನಡೆನುಡಿಯಲ್ಲಿ ಹೆಚ್ಚು ಕಮ್ಮಿ ಬಂದ್ರೆ ಏನು ಹೇಳ್ತಾರೆ? ಯಜಮಾನರ ಎದುರು ಯಾರೂ ಹೇಳಲಿಕ್ಕಿಲ್ಲ. ಯಜಮಾನರು ಆಚೆ ಹೋದ ಅಂತ ಹೇಳ್ತಾರೆ, ಎಂದು ಚಾರ್ ಯಜಮಾನ ಪ್ರಾಂತ ಐತೆ ಈ ಹೇಳದೆ ಇರುವುದೇ ಇಲ್ಲ. ಹಾಗೆ ಅಂತ ಮಾತುಗಳು ಬರ ಬರಬಾರದಂತಿದ್ರೆ ನನ್ನ ವರ್ತನೆ ನಡೆ ನುಡಿ ಹಾಗೆ ಇರಬೇಕು. ಆದ ಕಾರಣ ಪಡಿಪೆಯ ಗೌರವಕ್ಕೆ ಯಾರೂ ಕುಂದು ತರಬಾರದು ಅಂತ ಕೂಡ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪಡಿಪೆಯಲ್ಲಿ ಮಾತಾಡುವಾಗ ಅದರದೇ ಆದ ರೀತಿ ಇದೆ. ಬೊಬ್ಬೆ ಹೊಡೆಯುವುದಲ್ಲ, ಎದ್ದು ನಿಂತು ವಾದ ಮಾಡುವುದಲ್ಲ, ಇದೆಲ್ಲ ಪಡಿಪೆ ಹೇಳಿಸುವ ಕೆಲಸ ಅಲ್ಲ. ಪಡಿಪೆ ಅಂದ್ರೆ ಅದಕ್ಕೊಂದು ಪಾವಿತ್ರ್ಯತೆ ಇದೆ. ಆ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳಬೇಕು ನಾವು ಯಾವತ್ತು. ಮಾತನಾಡಿ, ಏನು ಬೇಕಾದ್ರೂ ಮಾತಾಡಿ, ಆದ್ರೆ ಆ ಪಡಿಪೆಯ ಗೌರವಕ್ಕೆ ಕುಂದು ತರುವಾಗೆ ಯಾರೂ ಮಾತಾಡಬಾರದು ಅಂತ ನನ್ನೊಂದು ಕಳಕಳಿಯ ವಿನಂತಿ. ಶ್ರೀ ಕ್ಷೇತ್ರ ಯಾರ ಅಪ್ಪನ ಪಿತ್ರಾರ್ಜಿತ ಸೊತ್ತು ಅಲ್ಲ.
ಈ ಕ್ಷೇತ್ರ ಪ್ರತಿಯೊಬ್ಬ ವಾಣಿಯನ ಆಸ್ತಿ. ಯಾವ ಆಸ್ತಿ? ಅತ್ಯಂತ ಪವಿತ್ರವಾದ ಆಸ್ತಿ ಇದು. ಪ್ರತಿಯೊಬ್ಬ ವಾಣಿಯನಿಗೂ ಈ ಕ್ಷೇತ್ರದ ಮೇಲೆ ಅಧಿಕಾರ ಇದೆ, ಹಕ್ಕಿದೆ. ಒಬ್ಬರಿಬ್ಬರ ಕ್ಷೇತ್ರ ಅಲ್ಲ, ಗಮನಿಸಿ ನೀವು ಎಲ್ಲರೂ, ನಿಮಗೆ ಪ್ರತಿಯೊಬ್ಬರಿಗೂ ಇರುವಂತಹ ಏಕೈಕ ಕ್ಷೇತ್ರ Shree Perne Muchilot Bagavathi Kshetra. ಇದರ ಒಳ್ಳೆಯದು ಕೆಟ್ಟದ್ದು ಎಲ್ಲ ಮಾಡಿದ ಹೆಸರು ನಿಮಗೆ, ವಾಣಿಯ ಸಮುದಾಯಕ್ಕೆ. ಪ್ರತಿಯೊಬ್ಬರಿಗೂ ಹಕ್ಕಿದೆ, ಪ್ರತಿಯೊಬ್ಬರಿಗೂ ಪಡಿಪರಲ್ಲಿ ಮಾತಾಡಬಹುದು, ಯಾರೂ ಮಾತಾಡಬಾರ್ದಂತಿಲ್ಲ. ಆದ್ರೆ ಈಗಾಗಲೇ ನಾನು ಹೇಳಿದಂತೆ ಪಡಿಪರೆಯ ಘನತೆಗೆ ಕುಂದು ಬರದ ರೀತಿಯಲ್ಲಿ ನೀವು ಮಾತಾಡಬೇಕು. ಮಾತಾಡಿ. ಒಂದು ಕಾಲ ಇತ್ತು, ಕೆಲವು ಜನ ಮಾತ್ರ ಮಾತಾಡಿ ಬಾಕಿ ಅವರು ಮಾತಾಡಿದ್ರೆ ನೀವು ಕೆಂದರ್ರೆ ಅಲ್ಲಿ ಬಾಯಿ ಹೇಳುವ ಕಾಲವೂ ಇತ್ತು, ನಂಗೆ ಗೊತ್ತು. ಆದ್ರೆ ಮಾತನಾಡಲಿಕ್ಕೆ ಬಯಸುವಂತ ವಾಣಿಯ ಸಮುದಾಯದ ಹಿರಿಯರನ್ನು, ಯುವಕರನ್ನು ಪ್ರೋತ್ಸಾಹಿಸಿ, ಬೆನ್ನು ತಟ್ಟಿ ಮಾತನಾಡಿ ಮಾತನಾಡಿ, ಗೌರವಕ್ಕೆ ತರ ರೀತಿಯಲ್ಲಿ ಮಾತನಾಡಿ ಅಂತ ನಾನು ಪ್ರೋತ್ಸಾಹಿಸಿ ಅವರನ್ನು ಮಾತಾಡಿಸಿ ಇವತ್ತು ಎಲ್ಲರೂ ಮಾತನಾಡಬೇಕಾದ್ದು ನನಗೆ ಒಂದು ಹೆಮ್ಮೆಯ ವಿಷಯ ಅಂತ ನಾನು ಹೇಳ್ಕೊಳ್ತೇನೆ. ನನಗೆ ಅತ್ಯಂತ ಹೆಮ್ಮೆಯ ವಿಷಯ ಇದು. ಹಿಂದೆ ಯಾರೂ ಹೀಗೆ ಮಾತಾಡ್ತಿರ್ಲಿಲ್ಲ. ಇದಕ್ಕೆ ನಾನು ಬಹಳ ಮುತುವರ್ಜಿ ಕೂಡ ವಹಿಸಿದ್ದೇನೆ. ಯಾಕೆ? ಒಬ್ಬರ ಇಬ್ರು ಮಾತಾಡೋದಲ್ಲ, ಪ್ರತಿಯೊಬ್ಬರಿಗೂ ಅವರವರ ಭಾವನೆ ಇರ್ತದೆ, ಅದನ್ನು ಹೇಳೋ ಆಸೆಯೂ ಇರ್ತದೆ. ನೀನು ಮಾತಾಡಬೇಡ, ನಿನಗೆಂತ ಗೊತ್ತು ಅಂತ ಹೇಳ್ಬಿಟ್ರೆ ಮತ್ತೆ ಅವ್ರು ಯಾರು ಮಾತಾಡೋದು? ನಾವು ಮಾತಾಡಿದ್ರೆ ಎಷ್ಟು ಟೈಮ್ ಮಾತಾಡ್ತೇವೆ ಸ್ವಾಮಿ? ಯುವಕರು ಮಾತಾಡಬೇಕು, ಗೊತ್ತಿದ್ದವರು ಹೇಳಬೇಕು, ಹೇಳಿ. ಅವ್ರು ಹೇಳಿದ ಕೂಡಲೇ ನಾವೆಲ್ಲ ಒಪ್ಕೊಳ್ಬೇಕಂತೇನಿಲ್ಲ. ನಾವು ಅದನ್ನು ಚರ್ಚಿಸಿ ಯೋಗ್ಯ ಯೋಗ್ಯವಾದಂಥ ಸಲಹೆ ಆದ್ರೆ ಮಾತ್ರ ಅದು ಸ್ವೀಕರಿಸ್ತೇವೆ ಹೊರತು ನನಗೆ ಸ್ವೀಕಾರ ಮಾಡೋದಿಲ್ಲ. ಆದ್ರೆ ಆ ಹಕ್ಕು ಮಾತ್ರ ಮಾತಾಡೋದು ಎಲ್ರಿಗೂ ಇದೆ. ಪ್ರತಿಯೊಬ್ಬರಿಗೆ ಅವರವರ ಗೌರವವಿದೆ, ಮರ್ಯಾದೆ ಇದೆ. ಅದನ್ನು ತಿಳ್ಕೊಳ್ಳಿ. ಯಾರು ಒಬ್ಬರು ನೋಯಿಸಬೇಡಿ, ಒಬ್ಬರ ಗೌರವಕ್ಕೆ ಕುಂದು ತರಬೇಡಿ. ಪಾಪದ ಇರ್ಬೋದು, ಬಲ್ಲಿದ ಇರ್ಬೋದು, ಯಾರಿರ್ಬೋದು, ಅವರವರ ಗೌರವ ಅವರವರಿಗೆ ಇದೆ. ನಿಮಗೆ ನನಗೆ ಗೌರವ ಸಿಗ್ಬೇಕಿದ್ರೆ ಮೊದಲು ನಾನು ಗೌರವ ನಿಮಗೆ ಕೊಡಬೇಕು. ನಿಮಗೆ ಕೊಟ್ಟರೆ ಮಾತ್ರ ಗೌರವ ನನಗೆ ಸಿಗ್ತದೆ. ನನ್ನನ್ನೆಲ್ಲರೂ ಗೌರವಿಸಬೇಕು, ನನ್ನೆಲ್ಲರೂ ಪ್ರೀತಿಸ್ಬೇಕು ಅಂತಾದ್ರೆ ನಾನು ಯಾರಿಗೂ ಪ್ರೀತಿಯನ್ನು ಕೊಡುದಿಲ್ಲ, ನಾನು ಯಾರನ್ನು ಗೌರವಿಸುವುದಿಲ್ಲ. ಮತ್ತೆ ನಿಮ್ಮನ್ನು ಯಾಕೆ ಗೌರವಿಸಬೇಕು ಮತ್ತೊಬ್ರು? ಅದನ್ನು ಪ್ರತಿಯೊಬ್ಬರು ತಿಳ್ಕೊಳ್ಳಿ. ಯಜಮಾನ ತಿಳ್ಕೊಳ್ಬೇಕು, ಅಚ್ಚಮ್ಮ ತಿಳ್ಕೊಳ್ಬೇಕು, ಕಾರಣ ತಿಳ್ಕೊಳ್ಬೇಕು, ಜೆಟ್ಟಿ ಜಂಜಡಕ ಪ್ರತಿಯೊಬ್ಬರು ತಿಳ್ಕೊಂಡು ಪರಸ್ಪರ ಗೌರವಿಸಿ ವ್ಯವಹಾರವನ್ನು ಮಾಡತಕ್ಕದ್ದು.
ಖಂಡಿತವಾಗಿ ಈ ಮಾತನ್ನು ಎಲ್ಲರೂ ನೆನಪಿಟ್ಕೊಳ್ಬೇಕು, ಎಲ್ಲರೂ ಪ್ರತಿಯೊಬ್ಬರು ನೆನಪಿಡ್ಬೇಕು. ಯಾಕಂದ್ರೆ ನನ್ನ ಕಣ್ಣಲ್ಲಿ ನನ್ನ ಕಂಡಂತ ಕೆಲವು ದೃಶ್ಯಗಳಿವೆ, ಅದು ಸತ್ಯವಾಗಿ ನನಗೆ ಬಹಳ ಬೇಸರವನ್ನು ಉಂಟು ಮಾಡಿದೆ. ಅಂತ ಮಾತು ಯಾರು ಹೇಳಬಾರ್ದು. ಪದೇ ಪದೇ ಒಬ್ಬ ಮಾತಾಡ್ಲಿಕ್ಕೆ ಹೇಳ್ತಾನೆ, ಅವ್ರು ತಪ್ಪಂತ ಒಂದು ಉತ್ತರ ಹೇಳಿಬಿಡುವ ಸರಿಯಲ್ಲ. ಮಾತಾಡಲಿ, ಅದನ್ನು ಕೇಳಿಕೊಳ್ಳುವ, ಬೇಡ ಬಿಟ್ಬಿಡಿ. ಆದ್ರಿಂದ ಗೌರವವನ್ನು ಕೊಟ್ಟು ಪಡೀಲಿಕ್ಕೆ ಕಲಿಬೇಕು. ಒಗ್ಗಟ್ಟು ಇದು ವಾಣಿಯ ಸಮುದಾಯದ ಬಲುದೊಡ್ಡ ಆಸ್ತಿ ಎಂದು ನನ್ನ ಅಭಿಪ್ರಾಯ. ಈಗ ಏನಾಗಿದೆ, ಒಗ್ಗಟ್ಟು ಎಂಬುದು ಕಡಿಮೆ ಆಗ್ತಿದೆಯೋ ಏನೋ ಒಂದು ಸಂಶಯ ನನಗೆ. ನೋಡಿ, ಒಂದು ದೊಡ್ಡ ಸಮುದಾಯ ಅಂತ ಹೇಳುವಾಗ ಅಲ್ಲಿ ಭಿನ್ನ ಅಭಿಪ್ರಾಯಗಳಿರುವುದು ಸಹಜ. ಸಣ್ಣ ಪುಟ್ಟ ಅಸೂಯೆ, ದ್ವೇಷ ಎಲ್ಲ ಇರ್ತದೆ. ಅದು ಎಲ್ಲ ಇಲ್ಲಿ ನಮ್ಮ ಮನೆಯಲ್ಲಿ ಹೊರಗೆ. ಈ ಕ್ಷೇತ್ರದ ಒಳಗೆ ಬಂದಾಗ ಅದನ್ನೆಲ್ಲ ನೀವು ಬಿಟ್ಟುಬಿಡಬೇಕು. ಇಲ್ಲಿ ನೀವು ಎಲ್ಲ ಒಂದೇ, ನಿಮ್ಮಲ್ಲಿ ಭೇದ ಇಲ್ಲ, ಪಕ್ಷ ಇಲ್ಲ, ಪಾರ್ಟಿ ಇಲ್ಲ, ಭೇದ ಭಾವ ಇಲ್ಲ, ಎಲ್ಲ ಮರೆತು ನೀವು ಇದರೊಳಗೆ ಬರಬೇಕು. ಆದ್ರೆ ಮಾತ್ರ ನಿಮಗೆ ಸರಿಯಾದ ಕೆಲಸ ಮಾಡಲಿಕ್ಕೆ ಸಾಧ್ಯ, ಇಲ್ಲದಿದ್ದರೆ ಮಾಡಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ. ನೀವು ನೆನಪಿಡಿ, ಬ್ರಹ್ಮಕಲಶ ಸಮಯದಲ್ಲಿ ನಮಗೆ ಕೆಲವೆಲ್ಲ ಅಹಿತಕರ ಘಟನೆಗಳು ಆಗಿವೆ ಇಲ್ಲಿ. ಅದನ್ನು ಕಳೆದ ಸಭೆಯಲ್ಲೂ ನಾನು ಹೇಳಿದ್ದೇನೆ, ಈ ಸಭೆಯಲ್ಲೂ ಮತ್ತೆ ಹೇಳ್ತಾ ಇದ್ದೇನೆ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಅದು ಮತ್ತೆ ಮರುಕಳಿಸಬಾರದು ಎಂಬ ಒಂದೇ ಒಂದು ಉದ್ದೇಶ. ಕಳಿಯಾಟ ಅಂದ್ರೆ ಎಲ್ಲೆಲ್ಲೆಲ್ಲ ಲಕ್ಷಗಟ್ಟಲೆ ಜನ ಸೇರುವಂತಹ ಒಂದು ಕಾರ್ಯಕ್ರಮ ಅದು ಮಹೋತ್ಸವ. ಅದು ನಾವು ಅವರಿಗೆ ಹೇಗೆ, ನಾವು ಅವರಿಗೆ ಒಂದು ಮಾದರಿಯಾಗಿರ್ಬೇಕು. ಏ ಹೋದ್ರೆ ಹೋಗ್ಬೇಕಯ್ಯ ಪೆರ್ಣೆ ಕಳಿಯಾಟ ಮಹೋತ್ಸವ, ಎಂತ ಒಂದು ಶಿಸ್ತು, ಎಂತ ಒಂದು ಕಾರ್ಯಕ್ರಮ, ಎಂತ ಒಂದು ಊಟ, ಇಂಥ ಮಾತು ಬರಬೇಕು ಬಾಯಲ್ಲಿ. ಅವರೇ ನಾವು ಜಗಳಾಡೋದಲ್ಲ, ಬೊಬ್ಬೆ ಹೊಡೆಯೋದಲ್ಲ, ಯಾವ ರೀತಿ ಮಾಡಬೇಡಿ, ಶಾಂತವಾಗಿರಿ. ಶಾ ಏನ್ ಏನಾದ್ರೂ ಹೊರಗಡೆ ನಿಮಗೆ ಸಮಸ್ಯೆ ಉಂಟಾದ್ರೆ ನೀವು ಅಲ್ಲಿ ಅದನ್ನು ಪರಿಹರಿಸಲಿಕ್ಕೆ ಪ್ರಯತ್ನ ಮಾಡಬೇಡಿ, ಮಾಡಬೇಡಿ, ಜಗಳ ಆಡಬೇಡಿ, ನೇರವಾಗಿ ಪೈಪುರಿಗೆ ಬನ್ನಿ, ಹೇಳಿ ನೀವು ಅಲ್ಲಿ ಏನು ಸಮಸ್ಯೆ ನಿಮಗೆ ಹೊರಗೆ ಉಂಟಾಗಿದೆ ಅಂತ ಹೇಳಿ ಅದಕ್ಕೆ ಪರಿಹಾರ ನಾನು ಹೇಳ್ತೇನೆ. ನೀವು ಯಾರು ಪರಿಹಾರ ಹೇಳೋದು ಬೇಡ, ನೀವು ಜಗಳ ಆಡೋದು ಬೇಡ, ಅದನ್ನ ನೆನಪಿಟ್ಟುಕೊಳ್ಳಿ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಗುರಿ ತಲುಪಲು ನಿಷ್ಪಕ್ಷವಾಗಿ ಕೆಲಸ ಮಾಡುವ ಮತ್ತು ಕೆಲಸ ಮಾಡುವ ಜಾಣ್ಮೆ ಉಳ್ಳವ ಮಾತ್ರ ನಾಯಕ ಅಂತ ಕರೆಸಿಕೊಳ್ತಾನೆ ಅನ್ನೋ ಮಾತು ಬಹಳ ಸತ್ಯವಾದ ಮಾತಿದು. ನಿಮ್ಗೆಲ್ಲರೂ ಅನುಭವ ಅನುಭವ ಆಗಿರ್ಬೇಕು. ನಾವು ಅಂತಹ ನಾಯಕರಾಗಲಿಕ್ಕೆ ಪ್ರಯತ್ನ ಮಾಡಬೇಕು. ಸುಮ್ಮನೆ ನಾಯಕ ಅನ್ಸೋದು ಆ ನಾಯಕ ಅನ್ಸಿಕೊಳ್ಳುವುದಿಲ್ಲ. ನಾಯಕ ಅನ್ಸಿಕೊಳ್ಳುವ ಹತ್ತು ಜನರ ಮಧ್ಯೆಯಿಂದ ಎದ್ದು ಬರ್ತಾನೆ, ಅವ ಅವ ನಾಯಕ. ಹತ್ತು ಮಂದಿ ಅವನು ಒಪ್ಕೊಳ್ತಾರೆ, ಅವ ನಾಯಕ. ನಾನು ನಾಯಕ ಅಂತ ಧೈರ್ಯ ಕಟ್ಟಿಕೊಂಡು ಹೇಳಿದ್ರೆ ನಿಮ್ಮನ್ನು ಒಪ್ಕೊಳ್ಳುವವರು ಯಾರೂ ಇಲ್ಲ. ನೀವು ನಾಯಕ ಅಂತ ನೂರು ಜನ ಹೇಳಿದ್ರೆ ಅವ ನಾಯಕ.
ಅಂತ ಇದನ್ನು ಮಾಡಬೇಕು, ಅಂತ ಅಂತ ಮನುಷ್ಯ ಅಲ್ಲಿಗೆ ನಾವು ಪ್ರಯತ್ನ ಮಾಡಬೇಕು. ಒಗ್ಗಟ್ಟಿನ ವಿಚಾರ ಹೇಳಿದೆ ನೋಡಿ, ಕಡ್ಡಿ ಕಡ್ಡಿಗಳು ಬಿಡಿ ಬಿಡಿಯಾಗಿ ಚಿಲ್ಲಿಕೊಂಡಿವೆ. ನಿಮಗೆ ಏನು ಮಾಡ್ಲಿಕ್ಕೆ ಆಗ್ತದೆ ಆ ಕಡ್ಡಿಯಿಂದ? ಆ ಒಂದು ಕಡ್ಡಿಯಿಂದ ನಿಮಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಎಲ್ಲ ಚೆಲ್ಲಿದ ಕಡ್ಡಿಗಳನ್ನು ತಕೊಂಡು ಹೋಗಿ ಒಟ್ಟು ಮಾಡಿ ಒಂದು ಹಗ್ಗ ಕಟ್ಟಿ, ಅದು ಹಿಡಿಸುವುದೇ ಹಗ್ಗ. ಕಡ್ಡಿಗಳು ಬಿಡಿ ಬಿಡಿಯಾಗಿದ್ದರೆ ಯಾವ ಕರ್ಮಕ್ಕೆ? ಒಗ್ಗೂಡಿದರೇನೆ ಪೊರಕೆ. ಆ ಪೊರಕೆ ನಮಗೆ ಗುಡಿಸಿ ಏನು ಮಾಡ್ಲಿಕ್ಕೆ ಆಗ್ತದೆ, ಶುಚಿ ಮಾಡ್ಲಿಕ್ಕೆ ಆಗ್ತದೆ. ಒಂದೊಂದು ಕಡ್ಡಿಯಿಂದ ಏನು ಅದು, ಇದು ಒಗ್ಗಟ್ಟಿನ ಬಲ ಅಂತ ಇಟ್ಕೊಳ್ಳೋದು. ಇದನ್ನು ನಾವು ಕಾಪಾಡಿಕೊಂಡು ಬರಬೇಕು. ಬೆಂಕಿ ನೋಡಿ, ಬೆಂಕಿಗೆ ಇತ್ತೀಚೆಗೆ ಒಂದು ಅದರಲ್ಲಿ ಭಾಷಣ ನಾನು ಹೇಳಿದೆ ನಾನು. ಬೆಂಕಿ, ಈ ಬೆಂಕಿ ಎಲ್ರಿಗೂ ಬೇಕು, ನನಗೆ ಬೇಕು, ನಿಮಗೆ ಬೇಕು, ಎಲ್ರಿಗೂ ಬೇಕು. ಬೆಂಕಿ ಮನೆ ದೀಪ ಹಚ್ಚಲಿಕ್ಕೂ ಹಚ್ಚಲಿಕ್ಕೂ ನಮಗೆ ಬೆಂಕಿ ಬೇಕು, ಚಿತೆ ಉರಿಸಲಿಕ್ಕೂ ನಮಗೆ ಬೆಂಕಿ ಬೇಕು. ಮನೆ ಬೆಳಗುವುದು ಬೆಂಕಿಯಿಂದ, ಮನೆ ಸುಟ್ಟು ಕರಕಲಾಗುವುದು ಬೆಂಕಿಯಿಂದ. ಬೆಂಕಿ ಬೆಳಕು ಹೌದು, ಬೆಂಕಿ ಬೆಳಕು ಹೌದು, ಬೆಂಕಿ ಕತ್ತಲು ಹೌದು, ಅದು ಎರಡೂ ಹೌದು. ಇದು ಯಾವುದು ಬೆಂಕಿ ತಪ್ಪಲ್ಲ. ಯಾರ ಕೈಯಲ್ಲಿ ಬೆಂಕಿ ಇದೆ ಎಂಬುದರಲ್ಲಿ ಬಹಳ ಮುಖ್ಯ. ಸಜ್ಜನರ ಕೈಯಲ್ಲಿ ಬೆಂಕಿ ಇದೆಯೋ ಅವ ಎಲ್ಲವನ್ನು ಬೆಳಗಿಸ್ತಾ ಹೋಗ್ತಾನೆ. ಒಬ್ಬ ದುರ್ಜನರ ಕೈಯಲ್ಲಿ ಬೆಂಕಿ ಇದೆಯೋ ಅವ ಎಲ್ಲವನ್ನು ನಾಶ ಮಾಡ್ತಾ ಹೋಗ್ತಾನೆ, ಸುಡ್ತಾ ಹೋಗ್ತಾನೆ. ಇಂತಹ ಒಂದು ಮನಸ್ಥಿತಿ ಯಾವ ಮನುಷ್ಯನೇ ಬರಬಾರದು. ಎಲ್ಲಾ ಸಭೆ ಸಂಘಟನೆಗಳಲ್ಲಿ, ಎಲ್ಲಾ ಹಬ್ಬಗಳಲ್ಲಿ, ಪ್ರತಿಯೊಂದರಲ್ಲಿರುವ ಅಂಥ ಮನುಷ್ಯರು ಇರ್ತಾರೆ. ಅವರಿಗೆ ವಿಘ್ನ ಸಂತೋಷಗಳು ಅಂತ ಹೆಸರು. ಅವರನ್ನು ಇವರೇ ಕಚ್ಚಿಸಿ ಹಾಕುದು, ಇವರನ್ನ ಅವರೇ ಕಚ್ಚಿಸಿ ಹಾಕುದು, ಆ ಚಂದ ನೋಡುದು. ಅದಕ್ಕೆ ವಿಘ್ನ ಸಂತೋಷಗಳು ಅಂತ ಹೇಳುದು. ವಿಘ್ನ ಉಂಟು ಮಾಡಿ ಅದನ್ನು ಸಂತೋಷ ಪಡುವುದು, ವಿಘ್ನ ಸಂತೋಷ ಪಡುವುದು, ಇದು ಎಲ್ಲ ಕಡೆ ಇರ್ತಾರೆ. ಅದನ್ನು ಯಾರೂ ಗಮನಕ್ಕೆ ತರಬೇಡಿ, ಯಾವ ಚಾಡಿ ಮಾತುಗಳನ್ನು ಗಮನಿಸಬೇಡಿ, ಇಲ್ಲಿ ಕೇಳಿ ಇಲ್ಲಿ ಬಿಡಿ. ಹೀಗೆ ಈ ರೀತಿಯಲ್ಲಿ ನಾವು ಮುಂದುವರೆದುಕೊಂಡು ಹೋದರೆ ನಮ್ಮ ಈ ಕಳಿಯಾಟ ಮಹೋತ್ಸವವು ಯಾವುದೇ ಕೊರತೆ ಇಲ್ಲದೆ ಅತ್ಯಂತ ಸೊಗಸಾಗಿ ನಡೀತದೆ ಎಂಬ ಬಲವಾದ ವಿಶ್ವಾಸ ನನಗಿದೆ. ಮತ್ತೆ ನಾನು ಬಹಳ ವರ್ಷಗಳಿಂದ, ನಾನು ಹತ್ತು ಐವತ್ತು ವರ್ಷ ಆಯ್ತು ಈ ಕ್ಷೇತ್ರಕ್ಕೆ ಬರುದು. ನಾನು ಸಣ್ಣ ಹುಡುಗಾಗಲೇ ಬರ್ತೇನೆ ಇಲ್ಲಿಗೆ. ಎಲ್ಲಾ ವಾಣಿಯ ಸಮುದಾಯ ನನ್ನ ಹೆಚ್ಚಿನವರು ನನಗೆ ಗೊತ್ತು, ಪರಿಚಯ ಇದೆ. ವಾಣಿಯ ಸಮುದಾಯವರು ನನಗೆ ಒಂದು ಇಷ್ಟ ಆಗೋದು ಏನಂತ ಹೇಳಿದ್ರೆ, ಅವರ ಕೆಲವರ ಸ್ವಭಾವ ಇರ್ಬೋದು, ಅದು ಬಿಡಿ, ಎಲ್ಲಾ ತಂದೆ ತಂದೆ ಮಕ್ಕಳು ಒಂದು ರೀತಿ ಇರುವುದಿಲ್ಲ, ಅದು ಬೇರೆ ವಿಚಾರ. ಆದರೆ ಹೆಚ್ಚಿನ ವಾಣಿಯರು ಬಹಳ ಸಹೃದಯಿಗಳು ಮತ್ತು ಸರಳರು ಅಂತ ನನ್ನ ಭಾವನೆ.
ನಾನು ಕಂಡುಕೊಂಡ ಸತ್ಯ ಇದು. ಅವ ಎಷ್ಟೇ ಶ್ರೀಮಂತ ಇರಲಿ, ಅವ ಯಾವುದೇ ಪದವಿಯಲ್ಲಿರಲಿ, ಆದರೆ ಅವನ ಸ್ನೇಹ ಪ್ರೀತಿ ಇದೆಯಲ್ಲ, ಕೊಡುವಂತ ಗೌರವ ಪ್ರೀತಿ. ಈಗ ನೋಡಿ, ಕಾಲ ಬದಲಾಗಿದೆ ಸ್ವಾಮಿ, ಹಿಂದಿನ ಕಾಲ ಅಲ್ಲ ಇದು, ಕಾಲ ಎಲ್ಲ ಬದಲಾಗಿ ಹೋಗಿದೆ. ಆದರೆ ಇವತ್ತು ಕೂಡ ಈ ಸಂಪ್ರದಾಯ ಸಂಪ್ರದಾಯವನ್ನು ಉಳಿಸಿಕೊಂಡು ಬರಬೇಕು ಅಂತ ಒಂದು ಆ ಸದುದ್ದೇಶ ಈಗ ಯುವಕರಿಗೂ ಇದೆ ಇದೆ ಅಲ್ಲ ಅಂತ ಹೇಳೋದು ನನಗೆ ದೊಡ್ಡ ಸಂತೋಷ. ಹಳಬರಿಗಿದೆ, ದೊಡ್ಡ ವಿಷಯ ಅಲ್ಲ, ಇವತ್ತಿನ ಯುವಕರಿಗೂ ಇದೆ ಅದು. ಉದಾಹರಣೆಗೆ ನಾನು ಒಂದು ವಿಷಯ ಹೇಳ್ತೇನೆ. ಯಜಮಾನರು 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 ಸರಿ, ಹಿಂದಿನ ಕಾಲ ಬೇರೆ, ಈಗಿನ ಕಾಲ ಬೇರೆ. ಇವತ್ತು ಕೂಡ ನಾನು ಅವರ ವಿರುದ್ಧ ಹೇಳುವುದಿಲ್ಲ, ಗಣ್ಯ ವ್ಯಕ್ತಿಗಳಾಗಿರ್ಲಿ, ಶ್ರೀಮಂತರಾಗಿರ್ಲಿ, ದೊಡ್ಡ ಪದವೀಧರರಾಗಿರ್ಲಿ, ಯಾರೇ ಆಗಿರ್ಲಿ, ನಮ್ಮ ಮನೆಗೆ ನಮ್ಮಲ್ಲಿಗೆ ಬಂದಾಗ ಅವ್ರು ನಡ್ಕೊಳ್ಳೋ ರೀತಿ ಇದೆಲ್ಲ ಅವರಿಗೆ ನಾವು ದೊಡ್ಡ ಸಲಾಮ್, ದೊಡ್ಡ ನಮಸ್ಕಾರ ಅವರಿಗೆ ನಮಗೆ. ಈಗಿನ ಕಾಲದಲ್ಲಿ ಇಂಥ ವ್ಯಕ್ತಿಗಳಿಂದ ಯಜಮಾನರಂತ ಕರೆಸಿಕೊಳ್ಳಲಿಕ್ಕೆ ಕೂಡ ಒಂದು ಮಹಾಭಾಗ್ಯ ಬೇಕು ನಮಗೆ, ಖಂಡಿತವಾಗಬೇಕು. ಯಾಕಂದ್ರೆ ಇಡೀ ವಾಣಿಯ ಸಮುದಾಯದವರಿಂದ ನಾನು ಯಜಮಾನರಂತ ಕರೆದು ಗೌರವಿಸಿ ಒಂದು ನಮಸ್ಕಾರ ಪಡಿತಾನಲ್ಲ, ಅದಕ್ಕೆ ದೊಡ್ಡ ಭಾಗ್ಯ ಮತ್ತೊಂದಿಲ್ಲ. ಯಾರಿಗುಂಟು ಸ್ವಾಮಿ? ನೋಡ, ಆ ವಾಣಿಯ ಸಮುದಾಯ ಎಷ್ಟೋ ಇದ್ದಾರೆ, ಎಷ್ಟು ಜನ ಬರ್ಲಿ ನೋಡ, ಎದ್ದು ನಿಂತು ನಮಸ್ಕಾರ ಮಾಡಿ ನೋಡ, ಅವರು ಅವರಿಗೆ ನಮಸ್ಕಾರ ಮಾಡ್ಬೇಕಂತ ಯೋಗ್ಯತೆ ಇದ್ದವರು ವಾಣಿ ಸಮುದಾಯ ಇದ್ದಾರೆ. ನಾವು ನಮಸ್ಕಾರ ಮಾಡ್ಬೇಕಂತ ಯೋಗ್ಯತೆ ಇದ್ದವರು ಕೂಡ ವಾಣಿ ಸಮುದಾಯದಲ್ಲಿ ಎಷ್ಟೋ ಜನ ಇದ್ದಾರೆ. ಅದಲ್ಲ, ಅದೆಲ್ಲ ಮರೆತು ಆ ಸಂಪ್ರದಾಯವನ್ನು ಪಾಲಿಸಿಕೊಂಡು ಬರ್ತಾರಲ್ಲ, ಅದಕ್ಕಾಗಿ ನಿಜವಾಗಿ ನಾನು ನಿಮ್ಮನ್ನು ಮೆಚ್ಚಿಕೊಳ್ತೇನೆ ಅಂತ ಹೇಳ್ತಾ, ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಈ ಕಳಿಯಾಟ ಮಹೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಿ ಹತ್ತು ಊರಿಗೆ ನಾವು ಹೆಸರು ತರುವಂತಾಗಲಿ ಅಂತ ಹೇಳಿಕೊಳ್ತಾ, ಶ್ರೀ ಭಗವತಿ ಮತ್ತು ಪರಿವಾರ ದೈವಗಳು ಎಲ್ರಿಗೂ ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥಿಸ್ತಾ ವಿರಮಿಸ್ತೇನೆ. ನಮಸ್ಕಾರ.